Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಂತ ಹೇಳಿದ್ರೆ ನಮ್ಮ ಗಪ್ಪಿ ಫಿಶಿನ ಬಗ್ಗೆ, ಓಕೆನಾ? ಸೊ ಗಪ್ಪಿ ಫಿಶನ್ನು ಅದರ ಮೇಲ್ ಫಿಮೇಲನ್ನು, ಅಂದರೆ ಗಂಡು ಗಂಡು ಮೀನು ಯಾವುದು, ಹೆಣ್ಣು ಮೀನು ಯಾವುದು, ಸೊ ಅದನ್ನು ನೋಡ್ಕೊಳ್ಳು ನೋಡೋದು ಹೇಗೆ ಅಂತೇಳಿ ಅದರ ಬಗ್ಗೆ ಹೇಳ್ತೇನೆ, ಓಕೆನಾ? ಸೊ ಹಾಗೂ ಅದರ ಟ್ಯಾಂಕ್ ಸ್ಪೇಸ್, ಅಂದರೆ ಎಷ್ಟು ದೊಡ್ಡ ಟ್ಯಾಂಕನ್ನು ಕೊಟ್ಟರೆ ಒಂದು ಫಿಶ್ ಒಂದು ಚೆನ್ನಾಗಿರುತ್ತೆ. ಆಮೇಲೆ ಅದರ ಟ್ಯಾಂಕ್ ಅಂದರೆ ಅದರ ಗಪ್ಪಿ ಫಿಶಿನ ಗಪ್ಪಿ ಫಿಶಿನ ಜೊತೆಗೆ ಬೇರೆ ಫಿಶ್ ಯಾವ ಫಿಶನ್ನು ಹಾಕ್ಬೋದು ನಾವು. ಸೊ ಅದರ ಬಗ್ಗೆ ಒಂದು ಅಂದರೆ ಗಪ್ಪಿ ಫಿಶಿನ ಬಗ್ಗೆ ಒಂದು ನನಗೆ ತಿಳಿದಂಥ ಒಂದು ಮಾಹಿತಿಯನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ, ಓಕೆನಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರ್ತದೆ, ಓಕೆನಾ? ಸೊ ಹಾಗೆಯೇ ನಿಮಗೆ ನಾ ಹೇಳುವಂಥ ಮಾಹಿತಿ ಏನಾದರೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ ವೀಡಿಯೋನ ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ನಿಮಗೆ ತಿಳಿದ ಹಾಗೆ ಈ ಗಪ್ ಈ ಫಿಶ್ಗಳಲ್ಲಿ ಅಂದರೆ ಎಕ್ವೇರಿಯಂ ಫಿಶ್ಗಳಲ್ಲಿ ಆದರೆ ಯಾವುದೇ ಒಂದು ಫಿಶ್ಗಳಲ್ಲಿ ಎರಡು ಬಗೆಯ ಫಿಶ್ ಇರುತ್ತೆ. ಒಂದು ಎಗ್ ಲೇಯರ್ ಫಿಶ್ ಅಂದರೆ ಮೊಟ್ಟೆ ಇಟ್ಟು ಮರಿ ಮಾಡುವಂಥ ಫಿಶ್, ಓಕೆನಾ? ಸೊ ಒಂದು ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್, ಓಕೆನಾ? ಒಂದು ಲೈವ್ ಬಿಯರ್ ಫಿಶ್, ಒಂದು ಎಗ್ ಲೇಯರ್ ಫಿಶ್ ಅಂತ. ಸೊ ಈ ಗಪ್ಪಿ ಫಿಶ್ ಒಂದು ಲೈವ್ ಬಿಯರ್ ಜಾತಿಗೆ ಸೇರಿದ್ದು, ಓಕೆನಾ? ಸೊ ಅದಲ್ಲದೆ ಇದಕ್ಕೆ ಮೇಂಟೆನೆನ್ಸ್ ತುಂಬ ಕಡಿಮೆ, ಅಂದರೆ ಮೇಂಟೈನ್ ಮಾ ಮೇಂಟೈನ್ ಅನ್ನೋದು ಬೇರೆ ಫಿಶ್ಗಿಂತ ತುಂಬ ಕಡಿಮೆ, ಈ ಮೇಂಟೈನ್ ಮಾಡುವಂಥದ್ದು ತುಂಬ ಕಡಿಮೆ, ಓಕೆನಾ? ಸೊ ಹಾಗಾಗಿ ಈ ಬಿಗಿನರ್ಸಿಗೆ ಅಂದರೆ ಹೊಸದಾಗಿ ಫಿಶ್ ಸಾಕಬೇಕು ಅಂತ ಹೇಳುವಾಗ, ಒಂದು ಹೊಸದಾಗಿ ಫಿಶ್ಶಿನ ಹಾಬಿಗೆ ಬರ್ತಿದ್ದೀರಾ ಅಂತ ಹೇಳಿದ್ರೆ ಈ ಫಿಶನ್ನು ತುಂಬಾ ಇಷ್ಟಪಟ್ಟು ತಗೊಳ್ತಾರೆ. ಯಾಕಂತ ಹೇಳಿದರೆ ಇದೊಂದು ಲೈವ್ ಬಿಯರ್ ಅಂದರೆ ಮರಿ ಹಾಕ್ತಾನೆ ಇರುತ್ತೆ, ಓಕೆನಾ? ಸೊ ಮರಿ ಹಾಕ್ತಾನೆ ಇರುತ್ತೆ, ಅದನ್ನು ನೋಡುವಾಗ ಒಂದು ಎಲ್ಲರಿಗೂ ಕೂಡ ಒಂದು ತುಂಬಾ ಇಷ್ಟ ಆಗ್ತದೆ. ಸೊ ಹಾಗಾಗಿ ಒಂದು ಬಿಗಿನರ್ಸಿಗೆ ಆಗಲಿ, ಒಂದು ಯಾರಿಗೇ ಆಗಲಿ, ಅಂದರೆ ಇದರ ಒಂದು ಆ್ಯಕ್ಟಿವಿಟೀಸ್, ಇದರ ಒಂದು ಮೂಮೆಂಟ್ ನೋಡುವಾಗ, ಅದರ ಇದರ ಒಂದು ಕಲರ್ ಬಾಲ್ ಆಗಲಿ, ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮತ್ತು ಏನಂದರೆ ಸ್ವಲ್ಪ ಹಾರ್ಡಿ ಆದಂಥ ಫಿಶ್ ಕೂಡ, ಓಕೆನಾ? ಸೊ ಹಾಗಾಗಿ ಲೈವ್ ಬಿಯರ್ ಫಿಶ್, ಹಾರ್ಡಿ ಆದ ಫಿಶ್, ಸೊ ಹಾಗಾಗಿ ಒಂದು ಮೇಂಟೈನ್ ಕೂಡ ಕಡಿಮೆ ಇರುತ್ತಲ್ವಾ. ಹಾಗೆ ಒಂದು ಬಿಗಿನರ್ಸ್ ಅಂದರೆ ಈ ಫಿಶ್ಶಿನ ಫಿಶ್ ಹಾಬಿಗೆ ಹೊಸದಾಗಿ ಬರುವವರು ಅವರಿಗೆ ಯಾವ ರೀತಿ ಫಿಶನ್ನು ಸಾಕಬೇಕಂತೇಳಿ ಗೊತ್ತಿರೋದಿಲ್ಲ ಅಲ್ಲ. ಸೊ ಅವರಿಗೆ ಈ ಫಿಶ್ ತುಂಬಾ ಒಂದು ಸೂಕ್ತವಾಗಿರುತ್ತೆ, ಓಕೆನಾ? ಸೊ ಇದಕ್ಕೆ ಏರ್ ಪಂಪು ಅಂದರೆ ಏರೇಷನ್ ಅಗತ್ಯ ಉಂಟಾ ಅಂತ ಕೇಳಿದರೆ ಇದಕ್ಕೆ ಏರೇಷನ್ ಅಗತ್ಯ ಅಷ್ಟೊಂದು ಬೀಳೋದಿಲ್ಲ. ಬಟ್ ನೀವು ಕೊಟ್ಟರೆ ಒಂದು ಫಿಶ್ ಒಂದು ಚೆನ್ನಾಗಿರುತ್ತೆ, ಓಕೆನಾ? ಸೊ ನೀವು ಒಂದು ಏರೇಷನ್ ಕೊಡ್ತಿದ್ರಿ ಅಂತ ಹೇಳಿದ್ರೆ ಒಂದು ಯಾವಾಗಲೂ ಒಂದು ಆಕ್ಸಿಜನ್ ತುಂಬಿರುತ್ತೆ. ಸೊ ಆವಾಗ ಒಂದು ಫಿಶ್ ಒಂದು ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ನೀವು ಏರೇಷನ್ ಕೊಡಲೇಬೇಕು ಈ ಫಿಶ್ಗೆ, ಒಂದು ಏರೇಷನ್ ಕೊಡದಿದ್ದರೆ ಒಂದು ಫಿಶ್ ಸಾಯ್ತದೆ, ಸೊ ಆ ಥರ ಇಲ್ಲ. ಸೊ ನೀವೊಂದು ಏರೇಷನ್ ಕೊಟ್ಟರೆ ಒಂದು ಫಿಶ್ ಒಂದು ಚೆನ್ನಾಗಿರುತ್ತೆ, ಯಾವಾಗಲೂ ಒಂದು ಖುಷಿಯಾಗಿರುತ್ತೆ. ಸೊ ತುಂಬ ಸಮಯ ನಿಮ್ಮೊಟ್ಟಿಗೆ ಬದುಕತ್ತೆ, ಓಕೆನಾ? ಸೊ ಏರೇಷನ್ ಕೊಡಲಿಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಸಮಯ ಬದುಕತ್ತೆ, ಬಟ್ ಅಷ್ಟೊಂದು ಇದಾಗೋದಿಲ್ಲ, ಒಂದು ಹ್ಯಾಪಿಯಾಗಿರುತ್ತೆ. ಸೊ ನೆಕ್ಸ್ಟಿಗೆ ಈ ಗಪ್ಪಿ ಫಿಶನ್ನು ಯಾವ ರೀತಿ ನಾವು ಮೇಲ್ ಯಾವುದು ಫಿಮೇಲ್ ಯಾವುದು ಯಾವ ರೀತಿ ಕಂಡುಹಿಡ್ಬೋದು ಅಂತ ಹೇಳಿದರೆ, ಮೇಲಿಗೆ ಒಂದು ಬಾಲದಲ್ಲಿ ಅಂದರೆ ಬಾಲ ಒಂದು ತುಂಬ ಒಂದು ಒಂದು ವಿಶಾಲವಾಗಿರುತ್ತೆ, ಅಂದರೆ ಒಂದು ತುಂಬಾ ಒಂದು ನೋಡಲಿಕ್ಕೆ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ, ಅಂದರೆ ತುಂಬಾ ಒಂದು ಚೆಂದ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಈಗ ಗಂಡು ನವಿಲು ಮತ್ತು ಹೆಣ್ಣು ನವಿಲು, ಸೊ ಆ ರೀತಿ ಅಂದರೆ ಗಂಡು ನವಿಲು ನೋಡಲಿಕ್ಕೆ ಒಂದು ಚೆನ್ನಾಗಿರುತ್ತೆ, ಒಂದು ಬಾಲದಲ್ಲಿ ಒಂದು ತುಂಬಾ ಒಂದು ಕಲರ್ ಬಣ್ಣ ಎಲ್ಲ ತುಂಬಿಕೊಂಡು ನೋಡಲಿಕ್ಕೆ ಒಂದು ತುಂಬಾ ಚೆನ್ನಾಗಿರುತ್ತಲ್ವಾ. ಸೊ ಹಾಗೆಯೇ ಈ ಮೇಲ್ ಮೇಲ್ ಫಿಶ್ ಅನ್ನೋದು ಒಂದು ಬಾಲದಲ್ಲಿ ತುಂಬಾ ಒಂದು ಕಲರ್ಫುಲ್ ಕಲರ್ಫುಲ್ ಆಗಿರುತ್ತೆ, ಓಕೆನಾ. ಸೊ ಅದಲ್ಲದೆ ಇದರ ದೇಹದಲ್ಲಿ ಬಾಡಿಯಲ್ಲಿ ಕೂಡ ಒಂದು ಶೈನಿಂಗ್ ಇರುತ್ತೆ. ಸೊ ಇದನ್ನು ನೋಡಿ ನಾವು ಮೇಲ್ ಫಿಶ್ ಅಂತ ತಿಳಿ ತಿಳಿಬೋದು. ಈಗ ನೀವು ಇಮೇಜಲ್ಲಿ ನೋಡ್ತಾ ಇರ್ಬೋದು ಈಗ. ಸೊ ಇದು male fish. So female fish ಹೇಗಿರುತ್ತೆ ಅಂದರೆ ಸ್ವಲ್ಪ ಮೇಲ್ ಫಿಶ್ಗಿಂತ ಗುಂಡಾಗಿರುತ್ತೆ, ಓಕೆನಾ. ಸೊ ಹೆಣ್ಣು ಯಾವಾಗಲೂ ಒಂದು ಗುಂಡಾಗಿರುತ್ತಲ್ಲ, ಸೊ ಆ ರೀತಿ ಒಂದು ಸ್ವಲ್ಪ ಗುಂಡಾಗಿರುತ್ತೆ. ಸೊ ಅಷ್ಟೊಂದು ಕಲರ್ ಇರುವುದಿಲ್ಲ, ಸೊ ಸ್ವಲ್ಪ ಕಲರ್ ಕಲರ್ ಕಡಿಮೆ ಇರುತ್ತೆ, ಓಕೆನಾ. ಸೊ ಆನಂತರ ಹೇಳಿದರೆ ಸ್ವಲ್ಪ ಗುಂಡಾಗಿರುತ್ತೆ. ಸೊ ಮೇಲ್ ಫಿಶ್ಗಿಂತ ಸ್ವಲ್ಪ ಗುಂಡಾಗಿರುತ್ತೆ. ಸೊ ಕಲರ್ ಸ್ವಲ್ಪ ಡಿಮ್ ಆಗಿರುತ್ತೆ, ಓಕೆನಾ. ಸೊ ಇದನ್ನು ನೋಡಿ ನಾವು ಈಸಿಯಾಗಿ ಫೀಮೇಲ್ ಫೀಮೇಲ್ ಫಿಶ್ ಅಂತ ಅಲ್ಲಿ ಕಂಡುಹಿಡಿಯೋದು, ಓಕೆನಾ. ಸೊ ಈ ಇದರಲ್ಲಿ ಗಪ್ಪಿ ಫಿಶಲ್ಲಿ ಮೇಲ್ ಫೀಮೇಲ್ ಕಂಡುಹಿಡಿಯೋದು ತುಂಬಾ ಈಸಿ, ಓಕೆನಾ. ಸೊ ಯಾರೇ ಒಂದು ಇದಾದರೂ ಕೂಡ ಒಂದು ಗಪ್ಪಿ ಫಿಶಲ್ಲಿ ಮೇಲ್ ಫೀಮೇಲನ್ನು ಕಂಡುಹಿಡಿಯೋದು ತುಂಬಾ ಸುಲಭ, ಓಕೆನಾ. ಸೊ ಮೇಲ್ ಫಿಶ್ ಸ್ವಲ್ಪ ಒಂದು ಸಪೂರಾಗಿರುತ್ತೆ, ಸಪೂರಾಗಿ ಒಂದು ತುಂಬ ಬಣ್ಣದಿಂದ ಕೂಡಿರುತ್ತೆ, ಓಕೆನಾ. ಸೊ ಅದನ್ನು ನಾವು ಈಸಿಯಾಗಿ ನಾವು ಮೇಲ್ ಫಿಶ್ ಅಂತ ಗಪ್ಪಿ ಗಪ್ಪಿಯಲ್ಲಿ ಈಸಿಯಾಗಿ ನಾವು ಮೇಲ್ ಫಿಶ್ ಅಂತ ಕಂಡುಹಿಡಿಬೋದು, ಓಕೆನಾ. ಸೊ ಫೀಮೇಲ್ ಸ್ವಲ್ಪ ತೋರ ಇರುತ್ತೆ, ಅಂದರೆ ಒಂದು ಎಗ್ಲೋಡೆಲ್ಲ ಇರ್ತಲ್ಲ, ಮರಿಯೆಲ್ಲ ಇರ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ತೋರ ಇರುತ್ತೆ, ದಷ್ಟಪುಷ್ಟವಾಗಿ ತೋರ ಇರ್ತದೆ. ಸೊ ಆ ನಂತರ ಒಂದು ಕಲರ್ ಒಂದು ಅಷ್ಟೊಂದು ಡಿಮ್ ಆಗಿರುತ್ತೆ, ಓಕೆನಾ. ಸೊ ಮೇಲ್ ಫಿಶ್ ಥರ ಒಂದು ಜಾಸ್ತಿ ಒಂದು ಕಲರ್ಫುಲ್ ಆಗಿರೋದಿಲ್ಲ, ಸ್ವಲ್ಪ ಕಲರ್ ಸ್ವಲ್ಪ ಡಲ್ ಆಗಿರುತ್ತೆ, ಓಕೆ. ಸೊ ನೆಕ್ಸ್ಟ್ ಈಗ ನೀವು ಗಪ್ಪಿ ಫಿಶನ್ನು ಹಾಕಿರುವಂಥ ಒಂದು ಎಕ್ವೇರಿಯಂ ಟ್ಯಾಂಕಿಯಲ್ಲಿ ಸೊ ಯಾವ ಫಿಶನ್ನು ಇದರ ಜೊತೆ ಯಾವ ಫಿಶನ್ನು ಬಿಡ್ಬೋದು ಅಂತ ಹೇಳಿದರೆ, ಒಂದು ನೀವು ಮೋಲಿಯನ್ನು ಅಂದರೆ ಒಂದು ಇದರ ಸೈಜ್ ಇರುವಂಥದ್ದು, ಓಕೆನಾ. ಸೊ ಅಂದರೆ ಗಪ್ಪಿ ಫಿಶ್ ಗಪ್ಪಿ ಫಿಶ್ ಒಂದು ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು, ಎರಡು ಇಂಚು ಇರೋದು ಕಡಿಮೆ, ಒಂದೂವರೆ ಇಂಚು ಇರುತ್ತೆ, ಜಾಸ್ತಿ ಅಂದರೆ ಒಂದೂವರೆ ಇಂಚು ಇರುತ್ತೆ. ಸೊ ಆ ರೀತಿ ಆ ಸೈಜ್ ಇರುವಂಥ ಫಿಶನ್ನು ನೀವು ಸಾಕಿದರೆ ತುಂಬಾ ಒಳ್ಳೆಯದು, ಓಕೆನಾ. ಸೊ ನೀವು ಈ ಪ್ಲಾಟಿಯನ್ನು ಹಾಕು, ಪ್ಲಾಟಿ ಫಿಶ್ ಇದೆಯಲ್ಲ, ಸೊ ಅದನ್ನು ನೀವು ಅದ್ರ ಕೊಟ್ಟು ಒಂದು ಹಾಕಿ ಸಾಕ್ಬೋದು. ಸೊ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಸೊ ಅದು ಅಲ್ಲದೆ ಮಾಲಿ ಹಾಕ್ಬೋದು ನೀವು, ಮಾಲಿ ಕೂಡ ಚೆನ್ನಾಗಿರುತ್ತೆ. ಮತ್ತು ನೀವು ಸಾಟಲ್ ಫಿಶನ್ನು ಹಾಕ್ಬೋದು. ಸೊ ಸಾಟಲ್ ಫಿಶನ್ನು ಹಾಕಿದ್ದು ಕೂಡ ಒಂದು ಚೆನ್ನಾಗಿರುತ್ತೆ, ಓಕೆನಾ. ಸೊ ಇಂಥದ್ದೇ ಒಂದು ಅನೇಕ ರೀತಿಯ ಒಂದು ಸಣ್ಣ ಸಣ್ಣ ಫಿಶ್ ಎಲ್ಲ ಸಿಗ್ತದೆ. ಸೊ ಅದನ್ನು ನೀವು ಇದರ ಜೊತೆ ಆ್ಯಡ್ ಮಾಡ್ಬೋದು, ಓಕೆನಾ. ಸೊ ಒಂದು ಎಲ್ಲ ಫಿಶಿನ ಜೊತೆ ಒಂದು ಇದಾಗಿರುತ್ತೆ, ಅಂದರೆ ಒಂದು ಎಲ್ಲ ಫಿಶಿನ ಜೊತೆ ಒಂದು ಹೊಂದಾಣಿಕೆ ಆಗುತ್ತೆ ಈ ಫಿಶ್. ಒಂದು ಬೇರೆ ಫಿಶಿನ ಥರ ಒಂದು ಅಗ್ರೆಸಿವ್ ಆಗಿರೋದು, ಒಂದು ಫಿಶ್ಶಿಗೆ ಒಂದು ಅಟ್ಯಾಕ್ ಮಾಡುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡೋದಿಲ್ಲ, ಓಕೆನಾ. ಸೊ ನಂತರದಲ್ಲಿ ಇದರ ಫುಡ್ಡಿನ ಬಗ್ಗೆ ಮಾತಾಡೋದಾದರೆ, ಇದಕ್ಕೆ ಮೈಕ್ರೋಪೆಲೆಟ್ ಫುಡ್ ಸಿಗ್ತದೆ. ಈಗ ನಿಮ್ಮ ಶಾಪಲ್ಲಿ ಒಂದು ಅಕ್ವೇರಿಯಂ ಶಾಪಲ್ಲಿ ಮೈಕ್ರೋಪೆಲೆಟ್ ಈ ಗಪ್ಪಿಗೆ ಹಾಕುವಂಥ, ಅಂದರೆ ಅದರ ಬಾಯಿ ಒಂದು ಸಣ್ಣದಿರುತ್ತೆ ಅಲ್ವಾ. ಸೊ ಫಿಶ್ಶೇ ಒಂದು ಒಂದು ಇಂಚು ಒಂದೂವರೆ ಇಂಚು ಇರುತ್ತೆ. ಸೊ ಅದರ ಬಾಯಿ ಅನ್ನೋದು ತುಂಬಾ ಸಣ್ಣದಿರುತ್ತೆ, ಓಕೆನಾ. ಸೊ ಅದಕ್ಕೆ ಮೈಕ್ರೋಪೆಲೆಟ್ ಸಿಗ್ತದೆ. ಸೊ ಮೈಕ್ರೋಪೆಲೆಟನ್ನು ಹಾಕೋದು ನೀವು ತುಂಬಾ ಒಳ್ಳೆಯದು, ಓಕೆನಾ. ಸೊ ಯಾಕಂತ ಹೇಳಿದರೆ ಮೈಕ್ರೋಪೆಲೆಟ್ ಹಾಕಿದರೆ ಅದರ ಬಾಯಿಗೆ ಒಂದು ಸರಿಯಾಗಿ ಸಿಗ್ತದೆ, ಓಕೆನಾ.
ಸೊ ಅದು ಫಿಶ್ ತಿನ್ನಲಿಕ್ಕೂ ಕೂಡ ಒಂದು ಈಸಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಮೈಕ್ರೋ ಪೆಲೆಟ್ ಹಾಕೋದು ಒಳ್ಳೆಯದು. ಸೊ ಮತ್ತು ಮೈಕ್ರೋ ಪೆಲೆಟ್ ಹಾಕ್ತಿದ್ದೀರಿ ಅಂದರೆ ನೀವು ಯಾವಾಗಲೂ ಒಂದೇ ರೀತಿಯ ಒಂದು ಫುಡ್ಡನ್ನು ಹಾಕಬೇಡಿ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಫಿಶ್ ನಮ್ಮ ಥರನೇ, ನಾನು ನಿಮಗೆ ಮೊದಲೇ ಹೇಳಿದ್ದೀನಿ ನಾನು ವೀಡಿಯೋದಲ್ಲಿ. ಸೊ ನಮ್ಮ ಥರನೇ ಫಿಶ್ ಅಂದರೆ ನಾವು ಹೇಗೆ ವೆರೈಟಿ ಅಂದರೆ ಬೇರೆ ಬೇರೆ ರೀತಿಯ ಒಂದು ತಿಂಡಿ ತಿನಿಸುವನ್ನು ಏನು ಇಷ್ಟಪಡ್ತೇವೆ, ಸೊ ಹಾಗೆಯೇ ಫಿಶ್ ಕೂಡ ಒಂದೇ ರೀತಿಯ ಫುಡ್ಡನ್ನು ಇದು ಮಾಡೋದಿಲ್ಲ, ಓಕೆನಾ? ಸೊ ನೀವು ಬೇರೆ ಬೇರೆ ಫುಡ್ಡನ್ನು ಹಾಕಿದರೆ, ಈಗ ಒಂದೇ ಒಂದೇ ಫುಡ್ಡನ್ನು ಹಾಕಿದರೆ ಒಂದು ಒಂದೇ ವಿಟಮಿನ್ ಸಿಗ್ತದೆ. ಸೊ ಒಂದೇ ಥರದಲ್ಲಿ ಇರ್ತದೆ ಅದು ಫಿಶ್ ಅಂದರೆ ಒಂದು ಒಂದೇ ಫುಡ್ಡಿಗೆ ಒಂದು ಸೆಟ್ ಆಗಿರ್ತದೆ. ಸೊ ನೀವು ಇನ್ ಕೇಸ್ ನೀವು ಬೇರೆ ಫುಡ್ ಹಾಕ್ತೀರಾ ಅಂತ ಹೇಳಿದರೆ ಅದು ಫುಡ್ಡನ್ನು ತಿನ್ನಲ್ಲ. ಸೊ ಅದರಲ್ಲಿ ತುಂಬ ಸಮಸ್ಯೆ ಬರ್ತದೆ, ಓಕೆನಾ? ಸೊ ಹಾಗಾಗಿ ನೀವು ಬೇರೆ ಬೇರೆ ಫುಡ್ಡನ್ನು ಹಾಕ್ತೀರಿ, ವೆರೈಟಿ ವೆರೈಟಿ ಎಷ್ಟೊಂದು ವೆರೈಟಿ ವೆರೈಟಿ ಫುಡ್ಡನ್ನು ಹಾಕ್ತೀರಾ ಅಂದರೆ ಫಿಶ್ ತಿನ್ನುವಂಥ ಒಂದು ಫಿಶ್ಶಿಗೆ ಯೋಗ್ಯವಾಗಿರುವಂಥ ಒಂದು ವೆರೈಟಿ ವೆರೈಟಿ ಫುಡ್ಡನ್ನು ನೀವು ಎಷ್ಟು ಹಾಕ್ತೀರಾ ಸೊ ಅಷ್ಟು ಒಳ್ಳೆಯದು, ಓಕೆನಾ? ಸೊ ಫುಡ್ಡನ್ನು ಚೇಂಜ್ ಮಾಡ್ತೀರಿ ಅಂದರೆ ಒಂದು ಒಂದೇ ರೀತಿಯ ಫುಡ್ಡನ್ನು ಹಾಕದೆ ನೀವು ಬೇರೆ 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 ರೀತಿಯ ಫುಡ್ಡನ್ನು ಹಾಕಿದರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ನಾನು ಹೇಳ್ತಿದ್ದೇನೆ, ಓಕೆನಾ? ಸೊ ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.